ಅನ್ವಿಕಾ ಸಿಸ್ಟರ್ ಅವರ ಮಗು ಖುಷಿ ಇದ್ದಾಳಲ್ಲ, ಅವಳ ಜೊತೆ ಮರಳಲ್ಲಿ ಆಟ ಆಡ್ತಾ ಒಬ್ರ ಮೇಲೊಬ್ರು ಮರಳು ಹಾಕೊಂಡ್ವು. ಆಗ ಹೀರಾ ಹಾಕಿದ ನೆನಪಾಗಿ ನಗ್ತಾ ತಲೆ ಒರೆಸ್ಕೊಳ್ತಿದ್ದೆ ಅಂತ ಹರ್ಷನಿಗೆ ಯಾರವರು ಅಂತ ರೇಷ್ಮಾ ಗರ್ವದಿಂದ ಕೇಳಿದ್ಲು. ನನ್ನ ಹೀರೋ ಅರ್ಜುನ್ ರಾಮ್ ಮತ್ತು ಅನ್ವಿಕಾ ಸಿಸ್ಟರ್ ಅವರ ಪಾಪು. ಅರ್ಜುನ್ ರಾಮ್, ಅನ್ವಿಕಾ ಅಂದರೆ ನಮಗೆ ಇಲ್ಲಿ ಪರಿಚಯ ಆದವರೇನಾ? ಹೌದು ಮಮ್ಮಿ, ಅವರೇ. ನಿನಗೆ ತಿಳಿಲಿಲ್ವಾ? ಹೊಸಬ್ರಂತೆ ಕೇಳ್ತಿದ್ಯಾ? ಅಂಥವ್ರನ್ನ ನೆನ್ಪಿಟ್ಕೊಳ್ಳದೆ ಇರೋದೇ ಒಳ್ಳೇದು ಮಗನೇ, ಅದಕ್ಕೆ ಮರೆತುಬಿಟ್ಟೆ. ಎಂಥವ್ರು ಮಮ್ಮಿ? ಅವರ ಕುಟುಂಬದ ಬಗ್ಗೆ ನಿಂಗೆ ತಿಳಿಯೋದು ಮಗನೇ. ಆ ಅರ್ಜುನ್ ರಾಮ್ ಅವರ ಅಕ್ಕ ಓದ್ತಿದ್ದಾಗ ಅಮೇರಿಕದಲ್ಲಿ ಯಾರನ್ನೋ ಪ್ರೀತಿಸಿ ಅನ್ವಾಂಟೆಡ್ ಪ್ರೆಗ್ನೆನ್ಸಿ ಮಾಡಿಕೊಂಡ್ಳು. ಆ ಮಗುವನ್ನೇ ಈಗ ಅವರು ದೊಡ್ಡ ಮಗಳಾಗಿ ಸಾಕು ಬೆಳೆಸ್ತಿದ್ದಾರೆ. ಆಕೆ ಯಾರಿಗೆ ಹುಡ್ತವಳು ಅಂತ ಯಾರಿಗೂ ತಿಳಿಯೋದು. ಅವರ ತಂದೆ ಒಬ್ಬ ರೌಡಿ ಗ್ಯಾಂಗ್ ಅಂತ ಹೇಳ್ಕೊಳ್ತಿದ್ರು. ಅದು ಎಷ್ಟರ ಮಟ್ಟಿಗೆ ನಿಜವೋ ನಮಗೆ ತಿಳಿಯೋದು. ಇನ್ನು ಅವನು ಒಬ್ಬ ಅನಾಥೆಯನ್ನು ಮದುವೆ ಆಗಿದ್ದಾನೆ. ಅವಳ ತಂದೆ ತಾಯಿ ಯಾರೋ ಗೊತ್ತಿಲ್ಲ. ಹೀಗೆ ಅವರ ಕುಟುಂಬವೆಲ್ಲ ಮುಖ ಗೋತ್ರ ತಿಳಿದವ್ರ ಜೊತೆ ಮಕ್ಕಳನ್ನು ಹೆತ್ತಿದ್ದಾರೆ. ಅಂಥ ಕುಟುಂಬವನ್ನು ನೆನಪಿಟ್ಟುಕೊಳ್ಳೋ ಅವಶ್ಯಕತೆ ನನಗೇನಿದೆ? Mummy, have you gone mad? Harsha, ಏನಿದು ತಾಯಿ ಜೊತೆ ಮಾತಾಡೋ ರೀತಿ? ಇಲ್ಲದಿದ್ದರೆ ಈ ನಾನ್ಸೆನ್ಸ್ ಮಾತುಗಳೇನು ಮಮ್ಮಿ? ಸರಿ, ನಡೆದದ್ದು ನಿಜವೇ ಇರ್ಬೋದು, ಅದೆಲ್ಲ ಮುಗಿದು ಹೋಗಿದೆ. ಈಗ ಅವರು ಬಹಳ ಸಂತೋಷವಾಗಿದ್ದಾರೆ. And one more important thing, ಹಾಗಾಗಬೇಕು ಅಂತ ಅವರು ಬಯಸಿರಲಿಲ್ಲ, ಅದೆಲ್ಲ ಹಣೆ ಬರಹ. ಅವರು ಕೂಡ ಈಗ ನೀನು ಹೇಳಿದ ವಿಷಯಗಳನ್ನೆಲ್ಲ ನೆನಪಿಟ್ಕೊಂಡಿರಲಿಲ್ಲ, ಆದರೆ ನೀನು ನೆನಪಿಟ್ಕೊಂಡಿದ್ಯಾ? ಅವರು ನಿನ್ನ ದೃಷ್ಟಿಯಲ್ಲಿ ಹೇಗಿದ್ದಾರೋ ನಂಗೆ ತಿಳಿಯದು, ಆದರೆ ಅನ್ವಿಕಾ ಸಿಸ್ಟರ್ ಕುಟುಂಬದವರು ತಿಳಿಯದವ್ರ ಬಗ್ಗೆ ಕೆಟ್ಟದಾಗಿ ಮಾತನಾಡೋದಿಲ್ಲ, ನಿಜಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವರ ಜೀವನವನ್ನು ಅವರು ಸಂತೋಷವಾಗಿ ನಡೆಸ್ತಿದ್ದಾರೆ. ಇನ್ನು ಖುಷಿ, ಅವಳು ಎಷ್ಟು ಮುದ್ದಾಗಿದ್ದಾಳೆ, ಹೀರೋ ಎನ್ನುತ್ತಾ ನನ್ನ ಹಿಂದೆ ಸುತ್ತಾಳೆ. ಅಜ್ಜಿ ತಾತನನ್ನು ಕೂಡ ಅವರು ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಫಾಸ್ಟ್ ಏನಾದರೂ ನಡೆದಿರ್ಬೋದು, ಆದರೆ ಅದೆಲ್ಲ ನನಗೆ ಅನಗತ್ಯ. ನೀನು ಇನ್ನೊಂದು ಬಾರಿ ಅವರ ಬಗ್ಗೆ, ಅವರ ಕುಟುಂಬದ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡ ಮಮ್ಮಿ. ಹಾಗೆ ಮಾತಾಡಿದ್ರೆ ಅದೇ ನಾನು ನಿನ್ನ ಜೊತೆ ಕೊನೆ ಬಾರಿ ಮಾತಾಡೋ ದಿನ ಆಗುತ್ತೆ. ಸ್ವಲ್ಪ ಹೊತ್ತು ಮೌನವಾಗಿದ್ದ ರೇಷ್ಮಾ, ಅವ್ರ ದೊಡ್ಡ ಮಗಳು ಕೂಡ ಅಲ್ಲಿಗೆ ಬಂದಿದ್ದಾಳಾ ಅಂತ ಕೇಳಿದ್ಲು. ಈಶಾ ಅದೇ ಶಾಲೆಯಲ್ಲಿ ಸೇರಿದಾಳೆ. ಈಶಾಳಿಗಾಗಿ ಅವಳು ಬರ್ತಾಳೆ, ಅವಳಿಗಾಗಿ ತಂಗಿ ಹೋಗ್ತಾಳೆ. ಯಾವಾಗಲೂ ನಡೆದು ಹೋದ ವಿಷಯಗಳನ್ನ ಈಗಿನವರೆಗೆ ಹೋಲಿಸಿ ನನ್ನ ದೃಷ್ಟಿಯಲ್ಲಿ ನೀನು ಸಣ್ಣವಳಾಗ್ಬೇಡ ಮಮ್ಮಿ, ನನಗೆ ತಡ್ಕೊಳ್ಳೋದಕ್ಕಾಗಲ್ಲ, ಈ ವಿಷಯವನ್ನು ಇಲ್ಲೇ ಮರ್ತ್ಬಿಡು ಅಂತ ಫೋನ್ ಕಟ್ ಮಾಡಿ ಹಿಂದೆ ತಿರುಗುವಷ್ಟರಲ್ಲಿ ಗೋಡೆಗೊರಗಿ ನಿಂತಿದ್ಲು ಹೀರಾ. ತಾನು ಹೇಳಿದ್ದೆಲ್ಲವನ್ನ ಅವಳು ಕೇಳಿಸ್ಕೊಂಡಿದ್ದಾಳೆ ಅಂತ ಅವಳ ಕಣ್ಣೀರು ತುಂಬಿದ ಮುಖ ನೋಡಿಯೇ ಹರ್ಷನಿಗೆ ಅರ್ಥ ಆಯಿತು. ಹತ್ರ ಹೋಗಿ ಕೈ ಹಿಡ್ಕೊಂಡ ಕೂಡಲೇ ಆ ಕೈಗಳನ್ನ ಕೊಡವಿ ಅವಳು ಹೋಗಲು ಹೋದಾಗ ತಡೆದ. I am sorry ನಮ್ಮ ಮಮ್ಮಿ ಹಾಗೆ ಮಾತಾಡಿದ್ದಕ್ಕೆ. ಇದಕ್ಕೆ ಇದಕ್ಕೇನೆ ನಾನು ನಿನ್ನನ್ನು ದೂರ ಇಡ್ತಾ ಇರೋದು. ನಿನ್ನ ಜೊತೆ ಸ್ನೇಹ ಮಾಡಿದ್ರೆ ಅಥವಾ ನಿಮ್ಮ ಮನೆಗೆ ಬಂದರೆ ಇಂಥ ಮಾತುಗಳನ್ನ ಯಾವಾಗ ಕೇಳಿಸ್ಕೊಳ್ಬೇಕಾಗುತ್ತೋ ಅನ್ನೋ ಭಯ ಇತ್ತು.
ನೀನು ಬೇಕಂತಲೇ ಬಿಸ್ನೆಸ್ ಎಂಬ ನೆಪ ಹೂಡಿ ನಮ್ಮಪ್ಪನಿಗೆ ಹತ್ರ ಆಗಿದ್ಯಾ? ನನ್ನ ತಂಗಿಗೆ ಮರಳು ಮಾತುಗಳನ್ನ ಹೇಳಿ ಮಾಯ ಮಾಡ್ತಿದ್ಯಾ? ಅದಕ್ಕೆ ನಾನು ಇಲ್ಲಿದ್ದೀನಿ. ನಿಮ್ಮಮ್ಮ ಮಾತನಾಡಿದೆಲ್ಲವನ್ನ ಕೇಳಿಸ್ಕೊಂಡಿದ್ದೀನಿ. ನಿನ್ನನ್ನು ನನ್ನ ಸ್ನೇಹಿತ ಅಂದ್ಕೊಳ್ಳೋದಕ್ಕೆ ಇಷ್ಟಪಡದ ನಾನು ಭವಿಷ್ಯದಲ್ಲಿ ನಿನ್ನ ಬಗ್ಗೆ ಹೇಗೆ ಊಹಿಸ್ಕೊಳ್ಳಿ? ಪ್ಲೀಸ್ ನನ್ನಿಂದ ದೂರ ಇರೋದು ಒಳ್ಳೆಯದು. ಇನ್ಯಾವತ್ತೂ ನನ್ನನ್ನು ಅಥವಾ ನಮ್ಮನ್ನು ನಿಮ್ಮನೆಗೆ ಕರಿಬೇಡ, ನಮ್ಮನೆಗೆ ಬರಬೇಡ ಪ್ಲೀಸ್ ಅಂತ ಭರಿಸಲಾಗದ ನೋವಿನಿಂದ ಅವಳ ಮನಸ್ಸು ಭಾರವಾಯಿತು. ಅವಳೆರಡು ಕೈಗಳನ್ನು ಮೃದುವಾಗಿ ತನ್ನ ಕೈ ತೆಗೆದುಕೊಂಡ ಹರ್ಷ ಅವುಗಳ ಮೇಲೆ ಮುತ್ತಿಡ್ತಾ, ನಮ್ಮ ಮಮ್ಮಿಗಾಗಿ ನನ್ನ ಸ್ನೇಹವನ್ನು ತಿರಸ್ಕರಿಸಿದ್ಯಾ ಅಂತ ಕೇಳ್ದ. ಕೈಗಳನ್ನ ಬಿಡಿಸ್ಕೊಳ್ಳಲು ಪ್ರಯತ್ನಿಸಿದ ಅವಳು ಉತ್ತರ ನೀಡಲಿಲ್ಲ. ಪ್ಲೀಸ್ ಹೇಳು ಬೇಬಿಗರ್ಲ್, ನಾನೇನಾದರೂ ಹಾಗೆ ಯೋಚಿಸೋನಾಗಿದ್ರೆ ನಿನ್ನನ್ನು ಖುಷಿಯನ್ನು ಮನೆಗೆ ಯಾಕೆ ಬರೋದಕ್ಕೆ ಬಿಡ್ತಿದ್ದೆ? ನಿಮ್ಮ ಮಮ್ಮಿ ಯೋಚಿಸೋದು ಅದೇ ಅಲ್ವಾ? ಮಮ್ಮಿ ಜೊತೆ ನೀನು ಇರೋದಿಲ್ಲ, ನನ್ನ ಜೊತೆ ಇರ್ತೀಯಾ? ನನಗೆ ನೀನೊಬ್ಬನೇ ಅಲ್ಲ, ಕುಟುಂಬ ಬೇಕು. ನಾನು ಹೋಗೋ ಕುಟುಂಬ ನನ್ನ ಒಪ್ಕೊಳ್ಬೇಕು. ನನ್ನ ಕಾರಣದಿಂದ ನನ್ನ ಪೋಷಕರು ಒಂದು ಮಾತು ಕೇಳಿಸ್ಕೊಳ್ಬೇಕಾಗಿ ಬಂದರೆ ನಾನು ಸಹಿಸೋದಿಲ್ಲ. ಇನ್ನು ಇಲ್ಲಿಗೆ ಈ ವಿಷಯ ನಿಲ್ಲಿಸು ಹರ್ಷ. ನಮ್ಮಿಬ್ಬರ ಹಾದಿ ಬೇರೆ ಬೇರೆ, ಎಂದಿಗೂ ಒಂದಾಗಲ್ಲ. ಹಾಗಿದ್ರೆ ನಿನ್ನ ಸ್ನೇಹಕ್ಕೂ ನಾನು ಅರ್ಹನಲ್ವೇ ಅಂತ ಹರ್ಷನ ಧ್ವನಿ ನಡಕ್ತು. ಇಲ್ಲ, ನಿಮ್ಮಮ್ಮನ ದೃಷ್ಟಿಯಲ್ಲಿ ನಾನು ನಮ್ಮ ಕುಟುಂಬ ಎಷ್ಟು ಘನವಾದದ್ದು ಅಂತ ಕಿವಿಯಾರೆ ಕೇಳಿಸ್ಕೊಂಡಿಯಲ್ಲ. ನೀನು ಏನು ಮಾಡಿದ್ರೂ ಅವರ ಮನಸ್ಸಿನಿಂದ ಆ ಭಾವನೆ ಹೋಗೋದಿಲ್ಲ. ನಾನು ಒಂದು ಮನೆಗೆ ಹೋದರೆ ಅದು ನನ್ನ ಸ್ನೇಹಿತರ ಮನೆಯಾದರೂ ಸರಿ, ಪ್ರತಿಯೊಬ್ಬರು ನನ್ನನ್ನು ಪ್ರೀತಿಯಿಂದ ನೋಡ್ಕೊಳ್ಬೇಕು. ಅಜ್ಜಿ ತಾತ ನೀವೆಲ್ಲ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತೀರಿ, ಆದರೆ ಒಂದು ಕೊಡ ಹಾಲಿಗೆ ಒಂದು ಹನಿ ವಿಷ ಸಾಕು ಹಾಲಾಳಾಗಲು. ನಮ್ಮೆರಡು ಕುಟುಂಬಗಳ ಮಧ್ಯೆ ಎಷ್ಟೇ ಒಳ್ಳೆಯ ಸಂಬಂಧ ಇದ್ದರೂ ನಿಮ್ಮಮ್ಮ ಆಡೋ ಒಂದು ಮಾತು ಸಾಕು ಅದೆಲ್ಲ ಉರುಳಿ ಬೀಳಲು. ಪ್ಲೀಸ್ ಹರ್ಷ, ನಮ್ಮಪ್ಪನಿಗೆ ನಾನೇನಾದರೂ ಹೇಳಿ ಒಪ್ಪಿಸ್ತೀನಿ. ನೀನು ಮಾತ್ರ ಇನ್ಯಾವತ್ತೂ ನಮ್ಮನ್ನು ನಿಮ್ಮ ಜೊತೆ ಸೇರಿಸೋದಕ್ಕೆ ಪ್ರಯತ್ನಿಸಬೇಡ. ನಿನ್ನಲ್ಲಿ ನನ್ನ ಬಗ್ಗೆ ಯಾವುದೇ ಭಾವನೆ ಇದ್ದರೂ ಅದನ್ನು ಇಲ್ಲೇ ನಿಲ್ಲಿಸ್ಬಿಡು. ನಾವು ಇನ್ನೂ ಚಿಕ್ಕವರು, ದೊಡ್ಡವರಾದಂತೆ ನಮ್ಮ ಭಾವನೆಗಳು, ಆಲೋಚನೆಗಳು, ಇಷ್ಟಗಳು, ನಿರ್ಧಾರಗಳೆಲ್ಲ ಬದಲಾಗುತ್ತವೆ. ಈ ನೋವನ್ನು ಮರೀತೀವಿ. ನಾನು ಬಹಳಷ್ಟು ನೋಡಿದ್ದೀನಿ, ಬಹಳ ನೋವು ಅನುಭವಿಸಿದ್ದೀನಿ. ಆ ನೋವನ್ನು ನಮ್ಮ ಅಪ್ಪ ಮಮ್ಮಿ ತಮ್ಮ ಪ್ರೀತಿಯಿಂದ ಮರೆಸಿದ್ದಾರೆ. ಈಗ ಈ ನೋವನ್ನು ಕೂಡ ಮರೀತೀನಿ. ನೀನು ಕೂಡ ನಿನ್ನ ಜೀವನದಲ್ಲಿ ಬಹಳ ಎತ್ತರಕ್ಕೆ ಬೆಳಿಬೇಕು, ಅಂದ್ಕೊಂಡಿದ್ದನ್ನೆಲ್ಲ ಸಾಧಿಸಬೇಕು. ನನ್ನ ಗೆಳತಿ ಅಣ್ಣನಾಗಿ ನಿನಗೆ ಯಾವಾಗಲೂ ನನ್ನ ಮನಸ್ಸಿನಲ್ಲಿ ಒಳ್ಳೆ ಸ್ಥಾನ ಇರುತ್ತೆ. ಇನ್ಯಾವತ್ತೂ ನನ್ನನ್ನು ನೋಯಿಸೋದಕ್ಕೆ ಪ್ರಯತ್ನಿಸಬೇಡ ಅಂತ ಹೇಳಿ ಖುಷಿ ಬರ್ತಿರೋ ಸದ್ದು ಕೇಳಿದ ಕೂಡಲೇ ಕಣ್ಣೀರು ಒರೆಸ್ಕೊಂಡು ಹೊರಟು ಹೋದ್ಲು ಹೀರಾ. ಈಶಾ, ನಾನು ಮನೆಗೆ ಹೋಗ್ತೀನಿ, ಸಮಾಧಾನ ಅನ್ನಿಸ್ತಿಲ್ಲ ಅಂತ ಹೇಳಿದ್ಲೆ ಖುಷಿಗೆ ಬಟ್ಟೆ ಹಾಕಿಸಿ ಇಲ್ಲೇ ಕಾಯಿ ಅಂತ ಹೇಳಿ ಒಳಗೆ ಬಂದು ಸಮೋಸ ಮಾಡ್ತಿದ್ದ ಅಜ್ಜಿಗೆ ನಾವು ಮನೆಗೆ ಹೋಗ್ತೀವಜ್ಜಿ ಅಂದ್ಲು. ಅದೇನಮ್ಮ ನಿಮಗಾಗಿ ರಾತ್ರಿ ಊಟ ಕೂಡ ಮಾಡ್ತಿದ್ದೀನಿ, ಹೋದರೆ ಹೇಗೆ, ತಿಂದು ಹೋಗಿ ಅಂತ ಅಜ್ಜಿ ಗಬಗಬನೆ ಕೈ ಒರೆಸ್ಕೊಂಡು ಬಂದರು. ಇಲ್ಲ, ಅಜ್ಜಿ ಜೊತೆ ದೇವಸ್ಥಾನಕ್ಕೆ ಹೋಗಬೇಕು, ಒಂದು ಸಣ್ಣ ಹರಕೆ ಇತ್ತು, ಮರೆತು ಇಲ್ಲೇ ಉಳಿದ್ಬಿಟ್ಟೆ, ಮತ್ತು ಯಾವಾಗಲಾದರೂ ಬರ್ತೀನಿ ಪ್ಲೀಸ್ ಅಂತ ಬಲವಂತ ಮಾಡಿದ್ರಿಂದ ದೇವರ ವಿಷಯ ಅಂದಮೇಲೆ ಬಿಡ್ತೇನೆ, ಇಲ್ದಿದ್ರೆ ಈ ಹೊತ್ತು ಇಲ್ಲೇ ಕಟ್ಟು ಹಾಕ್ತಿದ್ದೆ ಅಂತ ಮಾಡಿಟ್ಟಿದ್ದ ಸಮೋಸ ಮತ್ತು ಶುಂಠಿ ಚಟ್ನಿಯನ್ನು ಡಬ್ಬಿಗೆ ಹಾಕ್ಕೊಟ್ಟು ಮನೆಗೆ ಹೋದ್ಮೇಲೆ ತಿನ್ನಿ ಅಂದರು. ಅವರ ಪ್ರೀತಿಗೆ ಅಪ್ಕೊಂಡು thank you ಅಂತ ಕೆನ್ನೆಗೆ ಮುತ್ಕೊಟ್ಟು ತಾತನಿಗೂ ಹೇಳಿ ಅವರಿಗಾಗಿ ಕಾಯ್ತಿದ್ದ ಕಾರ್ ಹತ್ತಿದ್ಲು.
ಆಟ ಆಡಿ ನೀರಿನಲ್ಲಿ ನೆನೆದಿದ್ದರಿಂದ ಖುಷಿ ನಿದ್ದೆಗೆ ಜಾರಿದ್ಲು. ನಾಳೆ ಶಾಲೆಯಲ್ಲಿ ಸಿಗೋಣ ಈಶಾ ಅಂತಿದ್ದ ಹೀರಾಳ್ ಕಣ್ಣಲ್ಲಿ ಕಣ್ಣೀರು ನೋಡಿ ಈಶಾ ಏನೋ ನಡೆದಿದೆ ಅಂತ ಊಹಿಸಿದ್ಲು. ಆದರೆ ಏನೂ ಮಾತಾಡದೆ ಓಕೆ ಬಾಯ್ ಅಂತ ನಗ್ತಾ ಹೇಳಿದ್ಲು. ಕಾರು ಹೊರಟು ಹೋಯ್ತು. ಏನಾಯ್ತಣ್ಣ, ಹೀರಾಳ್ ಕಣ್ಣು ಯಾಕಷ್ಟು ಕೆಂಪಾಗಿದೆ, ಅವಳು ಅತ್ತಿದಾಳಾ ಅಂತ ಅನುಮಾನದಿಂದ ಕೇಳಿದ ಈಶಾಳಿಗೆ ತಾಯಿ ಹೀರಾ ಮತ್ತು ಅವಳ ಕುಟುಂಬದ ಬಗ್ಗೆ ಆಡಿದ ಮಾತುಗಳನ್ನ ಹೇಳಿ ನೀನು ಅವಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಈಶಾ, ಅಮ್ಮನ ಕಾರಣದಿಂದ ಹೀರಾಳ ಸ್ನೇಹವನ್ನು ಯಾವುದೇ ಪರಿಸ್ಥಿತಿಯಲ್ಲೂ ಬಿಡಬಾರ್ದು ಅಂದ ಹರ್ಷ. ನನಗೆ ಯಾಕೆ ಹೇಳ್ತಿದ್ಯಾ? ಅವಳು ನಿನಗೂ ಸ್ನೇಹಿತೆ, ಅದಕ್ಕಿಂತ ಹೆಚ್ಚಾಗಿ ನಿನ್ನ ಮನಸ್ಸಿನಲ್ಲಿ ಅವಳಿಗೆ ದೊಡ್ಡ ಸ್ಥಾನ ಇದೆ ಇದೆ ಆದರೆ ಆ ಸ್ಥಾನಕ್ಕೆ ನಾನು ಬೇಬಿಗಲ್ ಬರಬೇಕಂದ್ರೆ ಬಹಳ ಕಷ್ಟಪಡಬೇಕು ಅಂತ ಈಗೀಗ ಅರ್ಥ ಆಗ್ತಿದೆ ಅನ್ನುತ್ತಾ ಒಳಗಡೆ ಹೋದ ಹರ್ಷ ಅಲ್ಲಿವರೆಗೆ ಪಕ್ಕಕ್ಕಿಟ್ಟಿದ್ದ ಓದಿನ ಕಡೆಗೆ ಗಮನ ಕೊಡೋದಕ್ಕೆ ಶುರು ಮಾಡ್ದ. ಹೀರಾಳಿಗಾಗಿ ತನ್ನನ್ನೇ ಮರೆಯುವಷ್ಟು ಬ್ಯುಸಿ ಆಗಬೇಕು ಅಂದ್ಕೊಂಡ. ಮೈಥಿಲಿಯನ್ನು ಕರ್ಕೊಂಡು ಒಂದು ಕಟ್ಟಡದ ಹತ್ರ ಬಂದ ವಿನಯ್, ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ ಅಂತ ಗಂಟೆಗಟ್ಟಲೆಯಿಂದ ಕೇಳ್ತಾ ಇದ್ರೂ ಉತ್ತರ ಕೊಡದ ವಿನಯ್ ಮೇಲೆ ಅವಳು ಸಿಡಿಮಿಡಿಗೊಂಡ್ಲು. ಹೇಳ್ತೀನಿ ನಡಿ ಅಂತ ಕಟ್ಟಡದ ಮೂರನೇ ಮಹಡಿಗೆ ಕರ್ಕೊಂಡು ಹೋದ. ಪದ್ಮನಾಭಂ ಸೈಕಿಯಾಟ್ರಿಸ್ಟ್ ಎಂಬ ಬೋರ್ಡ್ ನೋಡಿ ವಿನಯ್ ಕೈ ಕೊಡವಿ, ನನಗೆ ಹುಚ್ಚು ಹಿಡ್ದಿದೆ ಅಂತ ನಿರ್ಧರಿಸ್ಬಿಟ್ಯಾ ವಿನಯ್ ಅಂದ್ಲು ಕೊಲ್ಲುವಂತೆ ನೋಡ್ತಾ. ಏ ಹುಚ್ಚಿ, ನಿನಗೆ ಹಾಗೆ ಅರ್ಥ ಆಯ್ತಾ? ಆದರೂ ಹುಚ್ಚಿರೋರು ಅಡುಗೆ ಸರಿಯಾಗಿ ಮಾಡ್ತಾರಾ? ಗಂಡನಿಗೆ ಹಾಸಿಗೆ ಮೇಲೆ ಸಹಕರಿಸ್ತಾರಾ? ಇವೆರಡನ್ನು ನೀನು ಮಾಡ್ತಿದೀಯಾ ಅಂದರೆ ನಿನಗೆ ಹುಚ್ಚಿಲ್ಲ. ಮತ್ತೆ ಯಾಕೆ ಇಲ್ಲಿ ಕರೆತಂದೆ? ನಿನ್ನ ಮನಸ್ಸಿನ ಶಾಂತಿ ಹಾಳಾಗಿದೆ. ಏನೇ ಮಾಡಿದರೂ ಮಗುವಿನ ಬಗ್ಗೆ ಯೋಚಿಸ್ತಾ ತಿಂದದ್ದು ಮೈಗೆ ಹತ್ತುತ್ತಿಲ್ಲ, ನಿದ್ದೆಯೂ ಇಲ್ಲ. ನನ್ನ ಅನುಮಾನದ ಪ್ರಕಾರ ಆ ಒತ್ತಡದಿಂದಲೇ ನಿನಗೆ ಗರ್ಭಪಾತಗಳಾಗಿವೆ. ನೀನು ಎಷ್ಟು ಪ್ರಶಾಂತವಾಗಿರ್ತೀಯೋ ಮುಂದೆ ಬರೋ ನಮ್ಮ ಮಗುವಿನ ಆರೋಗ್ಯಕ್ಕಷ್ಟು ಸಹಾಯವಾಗುತ್ತೆ. ಅದಕ್ಕೆ ನಿನ್ನ ಮನಸ್ಸು ಬದಲಿಸಲು ಪವನ್ ಸಹಾಯ ಪಡೆದು ಇಲ್ಲಿ ಕರ್ಕೊಬಂದೆ. ಆದರೂ ನಿನಗೆ ಹೊಸದಾಗಿ ಹುಚ್ಚು ಬರೋದೇನಿದೆ? ಈಗಾಗಲೇ ನೀನು ಹುಚ್ಚಿ ಅಲ್ವಾ? ನನ್ನನ್ನು ಮೆಂಟಲ್ ಅಂತೀಯಾ ಅಂತ ವಿನಯ್ ಮೇಲೆ ಬಿದ್ಲು ಮೈಥಿಲಿ. ಈಗೋ ಹೀಗೆ ಹಾರಿದ್ರೆ ಹುಚ್ಚಾಸ್ಪತ್ರೆ ಕರೆದೊಯ್ದು ಬಿಟ್ಟು ಬರ್ತೀನಿ ಅಂತ ಮತ್ತೊಮ್ಮೆ ಮೈಥಿಲಿಯನ್ನು ರೇಗಿಸಿ ಅವಳು ಚಿವುಟಿದ ನೋವಿಗೆ ಭುಜ ಉಚ್ಕೊಳ್ತಾ ಡಾಕ್ಟರ್ ಕರೆದಾಗ ಅವಳನ್ನು ಕರ್ಕೊಂಡು ಒಳಗಡೆ ಹೋದ ವಿನಯ್. ಹೇಳಿ, ನಿಮ್ಮ ಸಮಸ್ಯೆ ಏನು? ನನ್ನ ಹೆಂಡತಿ ಮಾನಸಿಕವಾಗಿ ಬಹಳ ನೊಂದಿದ್ದಾಳೆ ಡಾಕ್ಟರ್. ಎರಡು ಬಾರಿ ಗರ್ಭಪಾತವಾಗಿದೆ, ಡಿಪ್ರೆಷನ್ ಒಳಗಾಗಿದ್ದಾಳೆ. ಅವಳು ಮತ್ತೆ ಮೊದಲಿನಂತೆ ನಮ್ಮ ಜೊತೆ ಸೇರಬೇಕು ಅಂದ ವಿನಯ್. ನೀವು ಅಷ್ಟು ಬೇಸರ ಪಡೋ ಅವಶ್ಯಕತೆ ಏನಿದೆ ಮೈಥಿಲಿ? ಮಕ್ಕಳು ಈ ದಿನಗಳಲ್ಲಿ ಸಾಮಾನ್ಯ ವಿಷಯ. ಅದಕ್ಕಾಗಿ ಎಷ್ಟು ತಂತ್ರಜ್ಞಾನ ನಮ್ಮ ಮುಂದಿದೆ. ನಿಮಗೆ ದೈಹಿಕವಾಗಿ ಏನಾದರೂ ಸಮಸ್ಯೆ ಇದೆಯಾ ಅಂತ ಕೇಳಿದಾಗ ಇಲ್ಲ ಅಂದ ವಿನಯ್. ಹಾಗಿದ್ರೆ ನಿಮ್ಮ ಮಾನಸಿಕ ಆರೋಗ್ಯದ ಕಾರಣದಿಂದಲೇ ನೀವು ವೀಕ್ ಆಗಿದ್ದೀರಿ. ಮೊದಲು ನೀವು ಬದಲಾದರೆ ನಿಮ್ಮ ಕೈಗೆ ಮಗು ಬರುತ್ತೆ ಅಂತ ಹತ್ತು ಸೆಷನ್ಗಳಿಗೆ ಬರಲು ಹೇಳಿದರು. ಮೈಥಿಲಿ ಒಪ್ಕೊಂಡ್ಲು. ಮೊದಲ ಸೆಷನ್ ಅಂದೇ ಶುರುವಾಯಿತು. ಹರ್ಷ ಆಫೀಸ್ ಕೆಲಸದ ಮೇಲೆ ಬೆಂಗಳೂರು, ಮುಂಬೈ, ಪುಣೆ ಎನ್ನುತ್ತಾ ಮನೆಗೆ ಕಣ್ಣಿಗೆ ಕಾಣದಂತೆ ಸುತ್ತುತ್ತಿದ್ದಾನೆ ಅಂತ ಈಶಾ ಹೇಳ್ತಿದ್ರೆ ಕೇಳಿಸ್ಕೊಳ್ತಿದ್ಲು. ಆದರೆ ಪ್ರತಿಯಾಗಿ ಮಾತನಾಡ್ತಾ ಇರಲಿಲ್ಲ ಹೀರಾ. ನನ್ನ ಬೇಸರ ಅಣ್ಣ ನನ್ನ ಜೊತೆ ಸಮಯ ಕಳೀತಿಲ್ಲ ಅಂತಲ್ಲ ಹೀರಾ. ಈ ವಯಸ್ಸಿನಲ್ಲಿ ಅವನ ಗೆಳೆಯರೆಲ್ಲ ಎಷ್ಟು ಸಂತೋಷವಾಗಿ ಸುತ್ತಾಡ್ತಿದ್ದಾರೆ. ಆದರೆ ಇವನು ವಯಸ್ಸಿಗೆ ಮೀರಿದ ಜವಾಬ್ದಾರಿಗಳನ್ನ ಹೊತ್ಕೊಂಡು ಒಂದು ಕಡೆ ಓದು, ಇನ್ನೊಂದು ಕಡೆ ಬಿಸ್ನೆಸ್.
ಅಂತ ಅಲಿತಾ ಇರೋದು ನೋಡಿದ್ರೆ ಬೇಸರ ಆಗುತ್ತೆ. ನಿಮ್ಮಣ್ಣ ಎಲ್ಲರಂತೆ ಮೋಜು ಮಸ್ತಿ ಅಂತ ಸಮಯ ವ್ಯರ್ಥ ಮಾಡ್ತಿಲ್ಲ ಅಂತ ಖುಷಿ ಪಡು. ಈಗ ಅವನಿಗೇನು ಬೇಕು, ಏನು ಸಾಧಿಸಬೇಕು ಎಂಬ ಸ್ಪಷ್ಟತೆ ಇದೆ. ಕೆಲವರು ತಮ್ಮ ಮೋಜಿನ ಮದದಲ್ಲಿ ಬಿದ್ದು ಸಮಯ ಹಾಳು ಮಾಡ್ಕೊಂಡು ಆಮೇಲೆ ನಿಧಾನವಾಗಿ ಬೇಸರ ಪಡ್ತಾರೆ. ಆಗ ಮಾಡಲು ಏನೂ ಇರೋದಿಲ್ಲ. ಚಿಕ್ಕಂದಿನಿಂದಲೇ ಕಷ್ಟಪಡೋ ಗುಣ ಇದ್ದರೆ ಜೀವನದಲ್ಲಿ ಬಹಳ ಎತ್ತರಕ್ಕೆ ಬೆಳಿಬಹುದು ಅಂತ ಮಕ್ಕಳಿಗಾಗಿ ಅಲ್ವಾ ಪೋಷಕರು ಹಗಲಿರುಳು ಕಷ್ಟಪಡೋದು. ಆದರೆ ನಿಮ್ಮಣ್ಣ ಯಾರು ಹೇಳದಿದ್ರೂ ತಾನಾಗಿ ಅರಿತು ಅದಕ್ಕೆ ಕಷ್ಟಪಡ್ತಿದ್ದಾನೆ ಅಂದಮೇಲೆ ಇನ್ನೇನಿನ್ ಪ್ರಾಬ್ಲಮ್? ಅವನು ತನ್ನ ಸಂತೋಷವನ್ನು ಕೆಲಸದಲ್ಲೇ ಹುಡ್ಕೊಳ್ತಿರಬಹುದು ಅಲ್ವಾ? ಹೀರಾ, ನೀನು ನಮ್ಮಣ್ಣನನ್ನ ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಅಂತ ಆಶ್ಚರ್ಯದಿಂದ ಕೇಳಿದ್ಲು. ನಮ್ಮ ಅಪ್ಪ ಹೀಗೆ ಹೇಳ್ತಾರೆ, ಏನಾದರೂ ಮಾಡಬೇಕು ಎಂಬ ಹಂಬಲ ಚಿಕ್ಕಂದಿನಿಂದಲೇ ನಮ್ಮಲ್ಲಿ ಇರಬೇಕು. ಯಶಸ್ಸು ಸಿಕ್ಕ ಮೇಲೆ ಎಲ್ಲಿಗಾದರೂ ಹೋಗಬಹುದು, ಏನು ಬೇಕಾದರೂ ಮಾಡಬಹುದು. ನಿಜಕ್ಕೂ ಸಂತೋಷ, ಯಶಸ್ಸು ಹಾರ್ಡ್ ವರ್ಕ್, ಛಲ ಮತ್ತು ಕಷ್ಟದಲ್ಲಿದೆ ಅಂತ ಅಪ್ಪ ಹೇಳಿದ್ದಾರೆ. ಅದೇ ನಿಜ ಅಂತ ನಾನು ನಂಬ್ತೀನಿ. ಹೀರಾಳ ಕೆನ್ನೆಗೆ ಮುತ್ತು ನೀಡಿ, ನೀನು ನನ್ನ ಗೆಳತಿಯಾಗಿ ಸಿಕ್ಕಿದ್ದು ನನ್ನ ಅದೃಷ್ಟ ಅಂದ್ಲು ಈಶಾ. ಸಾಕ್ಬಿಡು, ಕ್ಲಾಸ್ ಟೈಮ್ ಆಗ್ತಿದೆ ನಡಿ ಅಂತ ಆಟ ಆಡ್ತಿದ್ದ ಖುಷಿ ಜೊತೆ ಹೊರಟರು. ಅವರಿಗೆ ಸ್ವಲ್ಪ ದೂರದಲ್ಲಿದ್ದ ಸಾತ್ವಿಕ್ ತನ್ನ ಫೋನ್ನಲ್ಲಿ ರೆಕಾರ್ಡ್ ಮಾಡಿದ್ನೆಲ್ಲ ಯಾರಿಗೋ ಕಳಿಸಿ ಫೋನ್ ಆಫ್ ಮಾಡಿ ತರಗತಿಗೆ ಹೋದ. ಸಂಜೆ ಮನೆಗೆ ಬಂದ ಮೇಲೆ ಮಕ್ಕಳನ್ನ ಸ್ಪೋರ್ಟ್ಸ್ ಕ್ಲಬ್ಗೆ ಕರ್ಕೊಂಡು ಹೋದರು ಚಂದ್ರಮೌಳಿ ಅವರು. ಹೀರಾಳನ್ನ ಟೆನ್ನಿಸ್ಗೆ ಮತ್ತು ಪುಟ್ಟ ಖುಷಿಯನ್ನು ಕಬಡ್ಡಿ ತರಬೇತಿಗೆ ಸೇರಿಸಿದ್ರು. ಶಾಲೆಯಿಂದ ಬಂದ ಮೇಲೆ ಅವರ ದಿನಚರಿ ಇದೇ ಆಯಿತು. ಮನೆಯಲ್ಲಿದ್ದರೆ ಕ್ಷಣ ಕ್ಷಣವೂ ಹರ್ಷನ ನೆನಪಾಗುತ್ತೆ. ಅವನನ್ನು ಮರೆಯೋದಕ್ಕೆ ತನ್ನನ್ನು ತಾನು ಬ್ಯುಸಿಯಾಗಿಸ್ಕೊಳ್ಬೇಕು ಅಂದ್ಕೊಂಡ್ಳು ಹೀರಾ. ಆ ಪ್ರಕ್ರಿಯೆಯಲ್ಲಿ ತನ್ನ ಮನಸ್ಸು ಮತ್ತು ದೇಹವನ್ನು ಅಸಲು ಪರಿಚಯವೇ ಇಲ್ಲದ ಟೆನ್ನಿಸ್ ಆಟದ ಮೇಲೆ ಲಗ್ನಗೊಳಿಸಿ ಅದರ ಕೌಶಲ್ಯಗಳನ್ನು ಮೈಗೂಡಿಸ್ಕೊಂಡ್ಳು. ಕೆಲವೇ ದಿನಗಳಲ್ಲಿ ಅವಳು ಒಳ್ಳೆ ಆಟಗಾರ್ತಿಯಾದ್ಲು. ಆ ಆಟವೇ ತನ್ನನ್ನು ಬಯಸಿದವನನ್ನು ಹತ್ರ ಮಾಡುತ್ತೆ ಅಂತ ಅಂದು ಹೀರಾ ಊಹಿಸಿರಲಿಲ್ಲ. ಅಂದು ತರಗತಿಗೆ ಸಮಯಕ್ಕೆ ಬರಬೇಕಿದ್ದ ಶಿಕ್ಷಕರು ತಡ ಮಾಡಿದ್ರಿಂದ ಮಕ್ಕಳೆಲ್ಲ ಹರಟೆ ಹೊಡಿತಾ ಕ್ಲಬ್ಬನ್ನು ಗದ್ದಲದ ಗೂಡನ್ನಾಗಿ ಮಾಡಿದ್ರು. ಸಾತ್ವಿಕ್ ಬೆಂಚ್ ಮೂಲೆಯಲ್ಲಿ ಬ್ಯಾಗ್ ಅಡ್ಡ ಇಟ್ಕೊಂಡು ಬಾಗಿ ಏನೋ ಮಾಡ್ತಿರೋದನ್ನು ಗಮನಿಸಿದ ಈಶಾ ಮೆಲ್ಲನೆ ಅವನ ಪಕ್ಕಕ್ಕೆ ಬಂದು ಇಣುಕು ನೋಡಿದ್ಲು. ಫೋನ್ನಲ್ಲಿ ಯಾರಿಗೋ ಸಂದೇಶ ಟೈಪ್ ಮಾಡ್ತಿದ್ದ, ಅದು ಕೂಡ ವಾಟ್ಸಪ್ನಲ್ಲಿ. ಶಾಲೆಗೆ ಮೊಬೈಲ್ ತಂದಿದ್ಯಾ ಅಂತ ಕಿರ್ಚಿದ್ಲು. ಗಾಬರಿಯಾದ ಸಾತ್ವಿಕ್ ಮೊಬೈಲ್ ಆಫ್ ಮಾಡಿ ಬ್ಯಾಗ್ ಒಳಗೆ ತುರುಕ್ತ. ನಾನು ನೋಡಿದೆ ಶಾಲೆಗೆ ಮೊಬೈಲ್ ತರೋದು ಅಲೋಡ್ ಇಲ್ಲ ಅಂತ ಗೊತ್ತು ತಾನೇ? ಈ ವಿಷಯ ಪ್ರಿನ್ಸಿಪಾಲ್ಗೆ ತಿಳಿದ್ರೆ ನಿನ್ನ ಬೆನ್ನು ಮೂಳೆ ಮುರಿತಾರೆ, ಯಾಕೆ ತಂದೆ ಫೋನ್ ಅಂತ ಕೋಪದಿಂದ ಕೇಳಿದ್ಲು. ಪ್ಲೀಸ್ ಈಶಾ, ಕಿರ್ಚಬೇಡ, ನಾನು ಫೋನ್ ತರೋದ್ರ ಹಿಂದೆ ಒಂದು ಕಾರಣ ಇದೆ. ಯಾವ ಕಾರಣ? ಫೋನ್ ಬಳಸಲು ಕೂಡ ಕಾರಣಗಳಿರುತ್ತವಾ? ಟೈಮ್ ಪಾಸ್ ಆಗದಿದ್ರೆ ನೀನು ಆಗಾಗ ಇದ್ದಕ್ಕಿದ್ದಂತೆ ಮಾಯವಾಗೋದು ಈ ಸಂದೇಶ ಕಳಿಸ್ಲಿಕ್ಕೇನಾ? ಯಾರಿಗೆ ಮಾಡ್ತಿದ್ಯಾ? ಈ ವಯಸ್ಸಿಗೆ ಇಷ್ಟೊಂದು ವೇಷ ಹಾಕ್ತಿದ್ಯಾ ಅಂತ ಕೇಳ್ತಿದ್ದಾಗ ಬಾಯಿ ಬಿಟ್ಟ ಸಾತ್ವಿಕ್, ನಾನು ಅಂಥ ಕೆಲಸ ಮಾಡ್ತಿಲ್ಲ, ನಮ್ಮ ಅಪ್ಪನಿಗೆ ಮೆಸೇಜ್ ಮಾಡ್ತಿದ್ದೀನಿ ಅಂದ. ಸುಳ್ಳು ಹೇಳಬೇಡ, ಅಪ್ಪನಿಗೆ ಮೆಸೇಜ್ ಮಾಡೋದೇನು? ದಿನ ಮನೆಯಿಂದಲೇ ಬರ್ತೀಯಲ್ಲ, ಬರುವಾಗ ನೋಡೋದು ಇಲ್ವೇ? ಒಂದರ ಹಿಂದೆ ಒಂದು ಸುಳ್ಳು ಹೇಳ್ತಿದ್ಯಾ ಅಂತ ಕೂಗಾಡ್ತಿದ್ದಾಗ, ಏನಾಯಿತು ಈಶಾ, ಯಾಕೆ ಸಾತ್ವಿಕ್ ಮೇಲೆ ಕಿರ್ಚ್ತಿದ್ಯಾ ಅಂತ ಹೀರಾ ಕೇಳಿದ್ಲು.
ಇವನು ಮೊಬೈಲ್ ಬಳಸ್ತಿದ್ದಾನೆ ಹೀರಾ, ನಾನು ಕೇಳಿದರೆ ಅಪ್ಪನಿಗೆ ಮೆಸೇಜ್ ಮಾಡ್ತಿದ್ದೀನಿ ಅಂತ ಸುಳ್ಳು ಹೇಳ್ತಿದ್ದಾನೆ. ಚೆನ್ನಾಗಿ ಓದ್ತಿದೆಯಲ್ಲ, ಒಳ್ಳೆ ಹುಡುಗ ಅಂದ್ಕೊಂಡಿದ್ದೆ ಸಾತ್ವಿಕ್, ಕಳ್ಳತನದಿಂದ ಫೋನ್ ಬಳಸ್ತಿದೀಯ ಯಾಕೆ? ಶಾಲೆ ಇರುವವರೆಗೆ ಫೋನ್ ಬಳಸಬಾರ್ದು ಅಂತ ಸ್ಟ್ರಿಕ್ಟ್ ರೂಲ್ಸ್ ಇದೆ, ಆದರೂ ನೀನು ಹೇಗೆ ಬಳಸ್ತಿದೀಯಾ? ಈ ವಿಷಯವನ್ನು ನಾನು ನಿಮಗೆ ಲಂಚ್ ಟೈಮ್ನಲ್ಲಿ ವಿವರಿಸ್ತೀನಿ ಹೀರಾ, ಈಗ ಮಾತ್ರ ಯಾರಿಗೂ ಹೇಳಬೇಡಿ ಪ್ಲೀಸ್ ಅಂತ ಬೇಡ್ಕೊಂಡ. ಸರಿ, ಕಾರಣ ಸರಿಯಾಗಿದ್ದರೆ ಓಕೆ, ಇಲ್ಲದಿದ್ದರೆ ನಾನೇ ಪ್ರಿನ್ಸಿಪಲ್ ಸರ್ಗೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಈಶಾನನ್ನು ಎಳಕೊಂಡು ಹೋಗಿ ಕೂತ್ಕೊಂಡ್ಳು ಹೀರಾ. ಊಟದ ಸಮಯದಲ್ಲಿ ಈಶಾ ಬ್ರೇಕ್ ಇಲ್ಲದ ಗಾಡಿಯಂತೆ ಬಂದು ಸಾತ್ವಿಕ್ ಮುಂದೆ ನಿಂತು ಏನು ಕಾರಣ ಅಂತ ಕೇಳಿದ್ಲು. ನಿನಗ್ಯಾಕಷ್ಟು ಆಸಕ್ತಿ ಅಂತ ಬೇಸರದಿಂದ ಅಂದ ಸಾತ್ವಿಕ್. ಏಯ್, ಎಕ್ಸ್ಟ್ರಾ ಮಾಡಿದ್ರೆ ಈಗಲೇ ಪ್ರಿನ್ಸಿಪಲ್ ಹತ್ರ ಹೋಗ್ತೀನಿ ಅಂತ ಈಶಾ ಬೆದರಿಸಿದ್ಲು. ಪ್ಲೀಸ್ ಬೇಡ ಹೇಳ್ತೀನಿ ಅಂತ ಹೀರಾ ಕೂಡ ಬಂದಮೇಲೆ, ನಮ್ಮ ಅಪ್ಪ ಇಲ್ಲಿಲ್ಲ, ಆಸ್ಟ್ರೇಲಿಯಾದಲ್ಲಿರ್ತಾರೆ, ನನ್ನ ಮಮ್ಮಿ ಚಿಕ್ಕವಳಿದ್ದಾಗಲೇ ತೀರ್ ಹೋದರು, ಅವರು ಎರಡನೇ ಮದುವೆಯಾಗಿ ಅಲ್ಲಿ ನೆಲೆಸಿದ್ದಾರೆ ಅಂತ ತಲೆ ತಗ್ಗಿಸ್ತಾ. ವಾಟ್ ಅಂತ ಈಶಾ ಆಶ್ಚರ್ಯಪಟ್ಟರೆ ಸಾತ್ವಿಕ್ ಬಗ್ಗೆ ಕೇಳಿ ಹೀರಾಳಿಗೆ ಬೇಸರ ಆಯಿತು. ಹೇಯ್, ನೀನು ಸುಳ್ಳು ಹೇಳ್ತಿದ್ಯಾ ಅಲ್ವಾ ನಮ್ಮನ್ನು ನಂಬಿಸೋದಕ್ಕೆ ಅಂದ್ಲು ಈಶಾ. ಬೇಕಿದ್ರೆ ಫೋಟೋ ತೋರಿಸ್ತೀನಿ ನೋಡಿ ಅಂತ ತನ್ನ ತಾಯಿಯ ಜೊತೆಗಿನ ಅಪ್ಪನ ಫೋಟೋ ಮತ್ತು ಸಾಕು ತಾಯಿಯ ಜೊತೆಗಿನ ಅಪ್ಪನ ಫೋಟೋ ತೋರಿಸ್ತಾ. ಅವಳಿಗೆ ನಾನು ಅಪ್ಪನ ಜೊತೆ ಇರೋದು ಇಷ್ಟ ಇಲ್ಲ, ಅದಕ್ಕೆ ಅಪ್ಪನನ್ನು ಕರ್ಕೊಂಡು ದೂರ ಹೋಗಿದ್ದಾಳೆ. ನಾನಿಲ್ಲಿ ಅಪ್ಪನ ಕಡೆ ಸಂಬಂಧಿಕರ ಮನೆಯಲ್ಲಿದ್ದೀನಿ, ಅವರಿಗೆ ನಾನು ಹೊರೆ ಅಂತ ಗೊತ್ತು, ಆದರೆ ಅಪ್ಪ ಕಳಿಸೋ ಹಣಕ್ಕಾಗಿ ನನ್ನನ್ನು ನೋಡ್ಕೊಳ್ತಿದ್ದಾರೆ. But daddy loves me so much, ಅದಕ್ಕೆ ಅವ್ರಿಗೆ ಸಮಯ ಸಿಕ್ಕಾಗಲೆಲ್ಲ ಮೆಸೇಜ್ ಮಾಡ್ತಿರ್ತಾರೆ. ನಮ್ಮ ಸಮಯದ ವ್ಯತ್ಯಾಸ ಇರೋದ್ರಿಂದ ಕ್ಲಾಸ್ ಟೈಮ್ನಲ್ಲಿ ಅವರಿಗೆ ರಿಪ್ಲೈ ಕೊಡ್ತಾ ಸ್ವಲ್ಪ ಚಾಟ್ ಮಾಡ್ತಿರ್ತೀನಿ. ಅದಕ್ಕೆ ನಾನು ಫೋನ್ ಇಟ್ಕೊಂಡಿದ್ದೀನಿ ಹೀರಾ, ಅಷ್ಟೇ ಹೊರತು ನಾನು ಯಾವುದೋ ತಪ್ಪು ಮಾಡಲಿಕ್ಕಲ್ಲ. ಅಪ್ಪನಿಗೆ ನಾನು ಅಂದರೆ ಬಹಳ ಇಷ್ಟ, ನಾನು ಎಲ್ಲಿ ಒಂಟಿಯಾಗಿ ಫೀಲ್ ಆಗ್ತೀನೋ ಅಂತ ಪ್ರತಿ ಕ್ಷಣ ನೋವು ಪಡ್ತಿರ್ತಾರೆ. ಅಷ್ಟು ಇಷ್ಟ ಇದ್ದರೆ ನಿನ್ನ ಕರ್ಕೊಂಡು ಹತ್ರ ಇಟ್ಕೊಳ್ಬೋದಲ್ವಾ, ಅವಳಿಗಾಗಿ ನಿನ್ನನ್ನು ದೂರ ಇಡಬೇಕಾ ಅಂತ ಈಶಾ ಸಿಟ್ಟು ತೋರಿಸಿದ್ಲು. ಅವಳು ನಮ್ಮ ಸಂಬಂಧಿಕಳೆ, ಅಪ್ಪನನ್ನು ಮದುವೆಗಿಂತ ಮುಂಚೆಯೇ ಪ್ರೀತಿಸಿದ್ಲು. ಅನಿರೀಕ್ಷಿತವಾಗಿ ಮಮ್ಮಿ ತೀರ್ ಹೋದ್ಮೇಲೆ ಅದೇ ಅವಕಾಶ ಅಂತ ಅಪ್ಪನಿಗೆ ಹತ್ತಿರವಾಗಿ ಮದುವೆಗಿಂತ ಮುಂಚೆಯೇ ತಾಯಿಯಾದ್ಲು. ಅವಳಿಗೊಂದು ಮಗು ಹುಟ್ಟಿತು. ನಾನು ಇದ್ದರೆ ಆ ಮಗುವನ್ನು ಅಪ್ಪ ಸರಿಯಾಗಿ ನೋಡಲ್ಲ ಅಂತ ನನ್ನನ್ನು ಬಿಟ್ಟು ಬರೆದಿದ್ರೆ ಮಗುವಿನ ಸಮೇತ ಸಾಯ್ತೀನಿ ಅಂತ ಅಪ್ಪನನ್ನು ಮಾನಸಿಕವಾಗಿ ಬೆದರಿಸಿ ಕರ್ಕೊಂಡು ಹೋದ್ಲು. ನನಗೇನು ಬೇಸರ ಇಲ್ಲ, ನನಗೆ ಸಿಗದ ಅಪ್ಪ ಅಮ್ಮನ ಪ್ರೀತಿ ಕನಿಷ್ಠ ನನ್ನ ತಂಗಿಗಾದರೂ ಸಿಗುತ್ತಲ್ಲ ಅಂತ ಅಪ್ಪನ ಮೇಲೆ ಕೋಪ ತೋರಿಸ್ದೆ ಅವರ ಜೊತೆ ಮಾತಾಡ್ತೀನಿ. ಆದರೆ ಎಲ್ಲಿಯವರೆಗೆ ಹೀಗೆ ತಿಳಿಯದು. ನಾನು ಚೆನ್ನಾಗಿ ಓದಿ ಒಳ್ಳೆ ಸ್ಥಾನಕ್ಕೆ ಬರಬೇಕು ಅಂದಿದೆ. ಆಗ್ಲಾದರೂ ನನ್ನ ಚಿಕ್ಕಮ್ಮಾಗ ನಾನು ಇಷ್ಟ ಆಗ್ತೀನೋ ಎಂಬ ಆಸೆಯಿಂದ ಓದ್ತಾ ಇದ್ದೀನಿ ಅಂದ. ಇಷ್ಟು ಕಾಲ ಅಸನ್ಮುಖಿಯಾಗಿದ್ದ ಸಾತ್ವಿಕಿಂದ ಇಷ್ಟು ನೋವಿದೆ ಅಂತ ಊಹಿಸದ ಹೀರಾ ಅವನ ಪರಿಸ್ಥಿತಿಗೆ ಬೇಸರ ಪಟ್ಲು. ಅವನಿಗೆ ಸ್ನೇಹವಾಗಿ ಆದರೂ ಬೆಂಬಲವಾಗಿ ಇರಬೇಕು ಅಂದ್ಕೊಂಡ್ಲು. ಸಾತ್ವಿಕ್ ಫ್ರೆಂಡ್ಸ್.
ನಗ್ತಾ ಕೈ ಕೊಟ್ಲು ಹೀರಾ. ಬೇಡ ಹೀರಾ. ಸಾತ್ವಿಕ್ ಉತ್ತರಕ್ಕೆ ಈಶಾ ಆಶ್ಚರ್ಯಪಟ್ಲು. ಯಾಕೆ ಬೇಡ ಅಂತೀಯಾ? ನಮ್ಮ ಜೊತೆ ಸ್ನೇಹ ಮಾಡಿದ್ರೆ ನಿನಗೇನಾದರೂ ನಷ್ಟವಾ? ನನಗೆ ಭಯ. ಯಾಕೆ ಭಯ ಸಾತ್ವಿಕ್? ನಾವೇನಾದರೂ ನಿನ್ನನ್ನು ಬೈದಿದ್ದೀವಾ, ಹೊಡೆದಿದ್ದೀವಾ? ಅಯ್ಯೋ, ನನ್ನ ಉದ್ದೇಶ ಅದಲ್ಲ ಹೀರಾ. ಮತ್ತೆ? ನನ್ನ ಹತ್ತಿರವಾಗಿ ಯಾರಿರ್ತಾರೋ ಅವ್ರು ನನಗೆ ದೂರವಾಗಿ ಹೋಗ್ತಾರೆ. ಚಿಕ್ಕವನಿದ್ದಾಗ ಮೊದಲು ಅಮ್ಮ, ಆಮೇಲಪ್ಪ. ನಮ್ಮ ಅಪ್ಪ ಇನ್ನೊಂದು ಮದುವೆ ಆಗಿದ್ದಾರೆ ಅಂತ ತಿಳಿದ ನನ್ನ ಸ್ನೇಹಿತರು ಕೂಡ ನಾನೇನೋ ತಪ್ಪು ಮಾಡಿದಂತೆ ಬಿಟ್ಟು ಹೋದರು. ಅದಕ್ಕೆ ಶಾಲೆ ಬದಲಿಸ್ದೆ. ಈಗ ನಿಮ್ಮ ಜೊತೆ ಸ್ನೇಹ ಮಾಡಿದ್ರೆ ನೀವು ನಂಗೆ ದೂರ ಆಗೋಗ್ತೀರಿ. ಆಮೇಲೆ ಆ ನೋವನ್ನು ನಾನು ಭರಿಸಲಾರೆ. ಅದಕ್ಕೆ ಬೇಡ ಅಂತಿದ್ದೀನಿ. ಸಾತ್ವಿಕ್ ಮಾತುಗಳು ಮತ್ತು ಅವನು ಹೊರ್ತಿರೋ ನೋವು ನೋಡಿ ಹೀರಾಳ ಮನಸ್ಸು ಕರಗು ಹೋಯಿತು. ಸಾತ್ವಿಕ್ ಕೈ ಹಿಡಿದು, ನಿನಗೆ ಆ ಭಯ ಬೇಡ, ನೀನೇ ನಮ್ಮನ್ನು ಬಿಟ್ಟು ಹೋದರೂ ನಾವು ಬಿಡೋದಿಲ್ಲ, ಏನೀಶಾ ಅಲ್ವಾ? ಅಷ್ಟೇ ಹೀರಾ, ನೀನು ಹೇಳಿದ ಮೇಲೆ ಯೋಚನೆ ಇಲ್ಲ. ಓಯ್ ಸಾತ್ವಿಕ್, ಓವರ್ ಆ್ಯಕ್ಷನ್ ಮಾಡದೆ ನಮ್ಮ ಸ್ನೇಹವನ್ನು ಒಪ್ಕೋ, ಇಲ್ದಿದ್ರೆ ಕಾಲು ಕೈ ಕಟ್ ಹಾಕಿ ಸ್ನೇಹ ಮಾಡಿಸ್ತೀನಿ ಅಂದ್ಲು. ಸಾತ್ವಿಕ್ ನಗ್ತಾ, ಬೇಡ ತಾಯಿ, ನೀನಾ ಕೆಲಸ ಮಾಡಿದ್ರು ಮಾಡ್ತೀಯ. ಸರಿ, ನಮ್ಮೂವರು ಇಂದಿನಿಂದ ಬೆಸ್ಟ್ ಫ್ರೆಂಡ್ಸ್, ಓಕೆನಾ? ಮತ್ತು ನಾನು ಸೊಂಟದ ಮೇಲೆ ಕೈ ಇಟ್ಕೊಂಡ ಖುಷಿಯನ್ನು ನೋಡಿ, ನಮ್ಮ ಫ್ರೆಂಡ್ಸ್ ಗ್ಯಾಂಗ್ ಲೀಡರ್ ನೀನೇ ಅಂದ. ಆಗ ಅವಳು ಕಿಲಕಿಲ ನಕ್ಕಿದ್ಲು. ಕೆಲವು ದಿನಗಳಲ್ಲೇ Satvik, Heera, Isha, Khushi best friends gang ಅಂತ ಶಾಲೆಯಲ್ಲಿ ಹೆಸರಾಯಿತು. ಸಾತ್ವಿಕ್ ಬಗ್ಗೆ ಮಾಡಿಸಿದ ಎನ್ಕ್ವೈರಿ ಅವನು ಹೀರಾ ಜೊತೆ ಹೇಳಿದ್ದು ನಿಜ ಅಂತ ತಿಳ್ಕೊಂಡ ಅರ್ಜುನ್ ಮತ್ತೆ ಅವನ ಬಗ್ಗೆ ವಿಚಾರಿಸಬೇಡಿ ಅಂತ ಸೆಕ್ಯೂರಿಟಿಗೆ ಆರ್ಡರ್ ಮಾಡ್ದ. ರತ್ವಿಕ್ ಈಗ ಒಂದು ವರ್ಷ ಕತ್ತರವಾಗ್ತಿದ್ದಾನೆ. ಪುಟ್ ಪುಟ್ ಹೆಜ್ಜೆಗಳೊಂದಿಗೆ ಮುದ್ದಾದ ಮಾತುಗಳೊಂದಿಗೆ ಮನೆಯಲ್ಲೆಲ್ಲ ಅವನು ಓಡಾಡ್ತಿದ್ರೆ ದೊಡ್ಡವರಿಗೆ ಸಮಯ ಸಾಲ್ತಿರಲಿಲ್ಲ. ಅನ್ವಿಕಾ ಪೂರ್ಣ ತಾಯಿಯ ಜವಾಬ್ದಾರಿ ತಲೆಗೆ ತಗೊಂಡು ಮೂವರು ಮಕ್ಕಳಿಗೆ ತಾಯಿಯಾಗಿ, ಹೆಂಡತಿಯಾಗಿ, ಸೊಸೆಯಾಗಿ ತನ್ನ ಪಾತ್ರವನ್ನು ಚೆನ್ನಾಗಿ ನಿರ್ವಹಿಸ್ತಿದ್ದಾಳೆ. ಋತ್ವಿಕ್ ಮೊದಲ ಹುಟ್ಟುಹಬ್ಬವನ್ನು ಅರ್ಜುನ್ ತನ್ನ ಸ್ಥಾನಮಾನಕ್ಕೆ ತಕ್ಕಂತೆ ಅದ್ಧೂರಿಯಾಗಿ ಆಚರಿಸಿದ್ದ. ಹೀರಾ ಮತ್ತು ಖುಷಿಯ ಬಲವಂತದಿಂದ ತಮ್ಮನ ಮೊದಲ ಹುಟ್ಟುಹಬ್ಬ ಗ್ರ್ಯಾಂಡ್ ಆಗಿರಬೇಕು ಎಂಬುದು ಅಕ್ಕಂದಿರ ಆಸೆ. ಅವನು ಪೂರೈಸದೇ ಇರ್ತಾನಾ? ಹೀರಾ ಹತ್ತನೇ ತರಗತಿ ಮುಗಿಸಿ ಶಾಲೆಗೆ ಪ್ರಥಮ ಬಂದ್ಲು. ಇಂಟರ್ ಕಾಲೇಜ್ ಹುಡುಕ್ತಾ ಇರೋ ಅರ್ಜುನ್ ಹತ್ರ ನಾನು ಮುಂಬೈನಲ್ಲಿ ಇಂಟರ್ ಸೇರ್ತೀನಪ್ಪ ಅಂದ್ಲು. ಅಷ್ಟು ದೂರ ಯಾಕೆ ಮಗಳೇ, ಅದರಲ್ಲೂ ನೀನೊಬ್ಬಳೇ ಹಾಸ್ಟೆಲ್ನಲ್ಲಿ ಇರಬೇಕು. ಪರವಾಗಿಲ್ಲ ಅಪ್ಪ, ಇರ್ತೀನಿ. ಹೊರ ಪ್ರಪಂಚದಲ್ಲಿ ಹೇಗೆ ಬದುಕಬೇಕು ಅಂತ ತಿಳ್ಕೊಳ್ತೀನಿ. ಸಣ್ಣ ತೊಂದರೆ ಬಂದರೂ ನಿಮಗೆ ಹೇಳ್ತೀನಿ ಅಂದ್ಲು. ಮತ್ತೆ ಮಮ್ಮಿ ಒಪ್ತಾಳಾ? ಖಂಡಿತ ಒಪ್ಪಲ್ಲ ಅಂತ ಕೇಳಿಸಿದ ಅನ್ವಿಕಾಳ ಧ್ವನಿಗೆ, ಪ್ಲೀಸ್ ಮಮ್ಮ, ನನಗಾಗ ಒಪ್ಕೋ, ರಜೆಗೆ ಬರ್ತಿರ್ತೀನಿ, ನನಗೆ ಜೊತೆಯಾಗಿ ಈಶಾ ಇದ್ದಾಳೆ, ಸಾತ್ವಿಕ್ ಇದ್ದಾನೆ ಅಂದ್ಲು. ಅವರು ಇಲ್ಲೂ ಇರ್ತಾರಲ್ಲ, ಮತ್ತೆ ಮುಂಬೈಗೆ ಹೋಗಿ ಓದೋ ಅವಶ್ಯಕತೆ ಏನಿದೆ? ಹೀರಾ ಮಾತಾಡಲಿಲ್ಲ. ಅನ್ವಿಕಾ, ನಾವು ಅವಳಿಗೆ ಸ್ವಾತಂತ್ರ್ಯ ಕೊಡಬೇಕು. ಯಾವ್ದು ಸರಿ ಯಾವ್ದು ತಪ್ಪು ಅಂತ ತಿಳಿಯೋ ಆಲೋಚನೆ ಅವಳಿಗೆ ಬರಬೇಕಂದ್ರೆ ಮನೆ, ಅಪ್ಪ, ಅಮ್ಮನಿಂದ ದೂರ ಇರಬೇಕು. ನಮ್ಮ ಮಗುವಿನ ಮೇಲೆ ನಮಗೆ ನಂಬಿಕೆ, ಅವಳ ಧೈರ್ಯದ ಮೇಲೆ ವಿಶ್ವಾಸ ಇದ್ದರೆ ಮಾತ್ರ ಹೀರಾ ತನ್ನ ಸ್ವಂತ ನಿರ್ಧಾರಗಳನ್ನ ತೆಗೆದುಕೊಳ್ಳೋದು ಕಲಿತಾಳೆ. ಏನೇ ಆದರೂ ಅವಳಿಗೆ ನಾನು ಬೆಂಬಲವಾಗಿರ್ತೀನಿ ಅಂದ ಅರ್ಜುನ್. ಆದರೂ ಅನ್ವಿಕಾ ಒಪ್ಪಲಿಲ್ಲ. ಅವಳಿಗೆ ಜೊತೆಯಾಗಿ ವಾಸವಿ ಕೂಡ ಹೀರಾ ಮುಂಬೈಗೆ ಹೋಗೋದು ಬೇಡ ಅಂತ ಹೇಳಿದ್ರಿಂದ ಅವರನ್ನು ಒಪ್ಸು ಬೇಬಿ ಅಂತ ಅರ್ಜುನ್ ಟಾಸ್ಕ್ ನೀಡ್ದ. ಅವರನ್ನು ಒಪ್ಪಿಸಲು ಸುಮಾರು ಒಂದು ವಾರ ಬೇಕಾಯಿತು. ಅದು ಕೆಲವು ಷರತ್ತುಗಳ ಮೇಲೆ. ಪ್ರತಿದಿನ ಯಾವ ಸಮಯದಲ್ಲಾದರೂ ಫೋನ್ ಮಾಡಿ ಹತ್ತು ನಿಮಿಷವಾದರೂ ಮಾತಾಡಬೇಕು.
ಯಾವಾಗ ಯಾವ ಅವಶ್ಯಕತೆ ಬಂದರೂ ಕೂಡಲೇ ತಿಳಿಸ್ಬೇಕು. ಸಾಧ್ಯವಾದರೆ ವೀಕೆಂಡ್ಸ್, ಇಲ್ದಿದ್ರೆ ತಿಂಗಳಿಗೆ ಒಮ್ಮೆ ಮನೆಗೆ ಬರಲೇಬೇಕು. ಅವರು ಹೇಳಿದ ಹಾಸ್ಟೆಲ್ನಲ್ಲೇ ಇರಬೇಕು. ಕಾರಣ ಅಲ್ಲಿ ಹೀರಾಳಿಗಾಗಿ ಅಡುಗೆಯವರು ಮತ್ತು ಸಹಾಯಗಾರ್ತಿ ಇರ್ತಾರೆ. ಇವೆಲ್ಲಕ್ಕೂ ಹೀರಾ ಒಪ್ಪಿದ ಮೇಲೆ ಅವಳು ಮುಂಬೈಗೆ ಹೋಗಲು ಅವರು ಸರಿ ಅಂದರು. ಖುಷಿ ಅಳುತ್ತಿದ್ರೂ ಹೀರಾ ಮೊದಲೇ ಅವಳನ್ನು ಸಿದ್ಧಪಡಿಸಿದ್ರಿಂದ ಪ್ರತಿದಿನ ವಿಡಿಯೋ ಕಾಲ್ ಮಾಡ್ತೀನಿ ಅಂತ ಮಾತು ತಗೊಂಡು ಒಪ್ಪಿದ್ಲು. ಹೀರಾ ಮುಂಬೈ ಸೇರಲು ಎಲ್ಲ ಏರ್ಪಾಡುಗಳು ಮುಗಿದ್ವು. ಕಾಲೇಜ್ ಆಯ್ಕೆಯಾಯಿತು, ಪ್ರವೇಶ ಸಿಕ್ತು. ಕಾಲೇಜಿನಿಂದ ನಡೆಯುವಷ್ಟು ದೂರದಲ್ಲೇ ಒಂದು ಒಳ್ಳೆ ಹಾಸ್ಟೆಲ್ ಸಿಕ್ತು. ಅನ್ವಿಕಾ ಮತ್ತು ವಾಸವಿ ಎರಡು ದಿನ ಅಡುಗೆ ಮನೆಯಲ್ಲಿ ಕಷ್ಟಪಟ್ಟು ಹೀರಾಳಿಗೆ ಹಾಸ್ಟೆಲ್ನಲ್ಲಿ ಮನೆಯ ಊಟ ಮಿಸ್ ಆಗಬಾರ್ದು ಅಂತ ತಿಂಗಳಿಗೆ ಸಾಕಾಗುವಷ್ಟು ತಿಂಡಿಗಳು, ಉಪ್ಪಿನಕಾಯಿ ಪುಡಿಗಳು, ಒಣ ಆಹಾರಗಳೊಂದಿಗೆ ಲಗೇಜ್ ಸಿದ್ಧಪಡಿಸಿದ್ರು. ಖಾಲಿಯಾಗುವ ಮುಂಚೆ ಒಂದು ಫೋನ್ ಮಾಡು ಬಂಗಾರ, ಹಾಸ್ಟೆಲ್ಗೆ ಕೊರಿಯರ್ ಕಳಿಸ್ತೀವಿ ಅಂತ ಹೇಳ್ತಿರುವಾಗಲೇ ಅವರಿಬ್ಬರನ್ನ ಗಟ್ಟಿಯಾಗಿ ಒಪ್ಕೊಂಡ್ಲು ಹೀರಾ. ಅಂದೇ ಹೀರಾಳ ಮುಂಬೈ ಪ್ರಯಾಣ ಶುರು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಚಾನಲ್ ಮೆಂಬರ್ಶಿಪ್ ತಗೊಳ್ಳಿ.